ಹಾಯ್ ನಿಮ್ಮೆಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthi lifestyle Kannada vlogs. ಇವತ್ತು ಗುರುವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರ ಅಂದರೆ ರಾಯರ ವಾರ. ರಾಯರ ಪೂಜೆ ಮಾಡೋಕ್ಕೆ ಅಂತ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಇವತ್ತಿಗೆ ನನ್ನ ಏಳನೇ ವಾರದ ವ್ರತ ಕಂಪ್ಲೀಟ್ ಆಗಿತ್ತು. ಹಾಗಾಗಿ ವ್ರತ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೈಟನ್ನೇ ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಎತ್ತಿಟ್ಕೊಂಡಿದ್ದೆ. ಫೋಟೋ ಎಲ್ಲ ಒರೆಸಿ ಟೇಬಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆ ಅರಿಶಿನ ಕುಂಕುಮ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಫಿಲ್ ಮಾಡಿಕೊಂಡು ಫಸ್ಟು ನಾನು ಕಳಸನ ರೆಡಿ ಮಾಡಿಕೊಂಡು ಎಲೆ ಎಲ್ಲ ಇಟ್ಟು ಆನಂತರ ಕಳಸಕ್ಕೆ ನಮಸ್ಕಾರ ಮಾಡಿಕೊಂಡು ದೀಪಗಳನ್ನ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಾಗಿಲು ಮುಂದೆ ಎರಡು, ದೇವ್ರ ಮುಂದೆ ಎರಡು, ಹಾಗೆ ತುಳಸಿ ಕಟ್ಟೆ ಹತ್ರ ಒಂದು ದೀಪನ ಹಚ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ದೇವ್ರಿಗೆ ಅರಿಶಿನ ಕುಂಕುಮ ಇಡೋದಕ್ಕೋಸ್ಕರ ಗಂಧ ಫಸ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜವಾದಿ ಪೌಡರ್ ಹಾಕ್ಕೊಂಡೆ, ಹಾಗೆ ಸ್ವಲ್ಪ ಗಂಧದ ಪೌಡರು, ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಫಸ್ಟು ದೀಪಗಳಿಗೆ ನಾಲ್ಕು ದಿಕ್ಕಲ್ಲಿ ನಾನು ಅರಿಶಿನ ಕುಂಕುಮನ ಇಟ್ಕೊಳ್ತೀನಿ. ಅಂದರೆ ದೀಪದ ಬೆಳಕು ನಾಲ್ಕು ದಿಕ್ಕಲ್ಲೂ ಬೀಳಲಿ ಅಂತ ಅಂದ್ಬಿಟ್ಟು ಫಸ್ಟು ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಟು ಆನಂತರ ಎಣ್ಣೆ ಬಿಟ್ಟು ದೀಪ ಕೂಡ ಹಚ್ಕೊಳ್ತೀನಿ. ಫಸ್ಟು ದೀಪ ಹಚ್ಚಿ ಆನಂತರ ನಾನು ದೇವ್ರ ಫೋಟೋಕ್ಕೆ ಅರಿಶಿನ ಕುಂಕುಮನ ಇಡ್ತೀನಿ. ನನಗೆ ಫಸ್ಟು ಗಂಧ ಇಟ್ಬಿಟ್ಟು ಅದ್ರ ಮೇಲೆ ಕುಂಕುಮ ಇಟ್ಟರೆ ತುಂಬ ಚೆನ್ನಾಗಂತ ಅನಿಸುತ್ತೆ. ಹಾಗೆ ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ದೇವಸ್ಥಾನದಲ್ಲೆಲ್ಲ ಘಮ ಬರುತ್ತಲ್ಲ, ಆ ರೀತಿ ಘಮ ಘಮ ಅಂತ ಇರುತ್ತೆ, ತುಂಬ ಅರೋಮ ಚೆನ್ನಾಗಿರುತ್ತೆ. ಹಾಗಾಗಿ ಜವಾದಿ ಪೌಡರ್ನ ನಾನು ಯೂಸ್ ಮಾಡ್ತೀನಿ. ಜವಾದಿ ಪೌಡರು ಗ್ರಂಥಿಗೆ ಅಂಗಡಿಲಿ ಸಿಕ್ಕುತ್ತೆ, ನೀವು ಕೇಳಿದ್ರೆ ಕೊಡ್ತಾರೆ, ಒಂದು ತರ್ಟಿ ಫೈವ್ ರುಪೀಸ್ ಇರುತ್ತೆ ಅದಕ್ಕೆ. ದೀಪ ಹಚ್ಚಿದ ತಕ್ಷಣ ಹೊಸ್ಲ ಹತ್ರನೂ ದೀಪ ಇಟ್ಬಿಟ್ಟು ಆನಂತರ ತುಳಸಿ ಕಟ್ಟೆ ಹತ್ರನೂ ದೀಪ ಇಟ್ಟೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಳಗಿನ ಜಾವ ಮನೆ ಮುಂದೆ ಈ ರೀತಿ ದೀಪ ಧೂಪ ಪೂಜೆ ಈ ರೀತಿ ಮಾಡ್ತಾಯಿದ್ರೆ ಮನೇಲೂ ಕೂಡ ಪಾಸಿಟಿವಿಟಿ ಇರುತ್ತೆ, ಹಾಗೆ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ, ದಿನ ಎಲ್ಲ ಖುಷಿ ಖುಷಿಯಾಗಿರುತ್ತೆ ಈ ರೀತಿ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡ್ಬಿಟ್ರೆ. ನನಗಂತೂ ಈ ರೀತಿ ಬೆಳಗ್ಗೆ ಹೊತ್ತೆ ಪೂಜೆ ಮಾಡಿದ್ರೆ ನೆಮ್ಮದಿ. ಮಕ್ಕಳು ಕೂಡ ಮಲಗಿರ್ತಾರೆ, ಎಲ್ಲರೂ ಮಲಗಿರ್ತಾರೆ, ನಾನೊಬ್ಬಳೇ ಆರಾಮಾಗಿ ನಿಧಾನಕ್ಕೆ ಪೂಜೆ ಮಾಡ್ಬೋದು. ಇಲ್ಲಾಂದರೆ ಅದು ಕೊಡಿ ಇದು ಕೊಡಿ ಅಂತಂದ್ಬಿಟ್ಟು ಸುಮ್ಮನೆ ಏನಾದರೂ ಕೇಳ್ತಾ ಇರ್ತಾರೆ, ಅದನ್ನೂ ಕೊಡಬೇಕು, ಪೂಜೆನ ಮಾಡ್ತಾ ಇರಬೇಕು, ಅವಾಗ ಸಮಾಧಾನನೇ ಆಗಲ್ಲ. ನನಗೆ ಪೂಜೆ ಮಾಡ್ಬೇಕಾದ್ರೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು, ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡ್ಕೊಂಬಿಡ್ತೀನಿ. ಇವಾಗ ದೇವ್ರಿಗೆಲ್ಲ ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು.
ಹೂವೆಲ್ಲ ರಾತ್ರಿಯೇ ಒಂದು ಒದ್ದೆ ಬಟ್ಟೆಲಿ ಇಟ್ಟಿದ್ನಲ್ಲ, ಅದಕ್ಕೆ ಇವಾಗ ಒಂಚೂರು ನೀರನ್ನ ಚಿಮುಕ್ಸ್ಕೊಬಿಟ್ಟು ಹೂನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ದೇವ್ರ ಫೋಟೋಕ್ಕೂ ಮೂಡಿಸ್ಬೇಕಲ್ಲ, ಹಾಗಾಗಿ ನಾನೇನು ಜಾಸ್ತಿ ಹೂವು ಎಲ್ಲ ಏನೂ ಇಡೋದಿಲ್ಲ, ಸ್ವಲ್ಪನೇ ಇಡೋದು. ಯಾಕೆಂತಂದರೆ ನಮ್ಮ ಮನೇಲಿ ದೇವ್ರ ಮನೆ ಅಂತ ಏನಿಲ್ಲ, ದೇವ್ರ ಫೋಟೋ ಎಲ್ಲ ಸುಮ್ಮನೆ ಸ್ಟ್ಯಾಂಡ್ ಮೇಲೆ ಇಟ್ಟಿರೋದಲ್ಲ. ಜಾಸ್ತಿ ಹೂವು ಮಾಲೆ ಆ ಥರ ಎಲ್ಲ ಹಾಕಿದ್ರೆ ಬಿದ್ದೋಗ್ಬಿಡುತ್ತೆ ಫೋಟೋ. ಹಾಗಾಗಿ ಆನಂತರ ರಾಯರಿಗೆ ಗೆಜ್ಜೆ ವಸ್ತ್ರ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಗೆಜ್ಜೆ ವಸ್ತ್ರನ ನಾನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅಂಗಡಿಯಿಂದ ಏನೂ ತರಿಸಿಲ್ಲ, ನಾನೇ ರೆಡಿ ಮಾಡಿಕೊಂಡೆ. ಹಾಗೆ ತುಳಸಿ ಮಾಲೆ, ಹಾಗೆ ಗೆಜ್ಜೆ ವಸ್ತ್ರ, ಮಂತ್ರಾಕ್ಷತೆ, ತುಪ್ಪದ ದೀಪ, ಇದು ರಾಯರಿಗೆ ತುಂಬಾ ಪ್ರೀತಿ. ಇಷ್ಟು ಇಟ್ಬಿಟ್ಟು ನೀವು ಒಂದು ನೈವೇದ್ಯಕ್ಕೆ ಹಾಲು ಮಾತ್ರ ಇಟ್ಬಿಟ್ಟು ಪೂಜೆ ಮಾಡಿದ್ರು ಕೂಡ ರಾಯರು ಒಪ್ಕೊಳ್ತಾರೆ. ಒಂದೇ ಒಂದು ದಳ ತುಳಸಿ, ಹಾಗೆ ಹಾಲು, ಹಾಗೆ ಗೆಜ್ಜೆ ವಸ್ತ್ರ ಇಷ್ಟು ಇಟ್ಬಿಟ್ಟು ಒಂದು ತುಪ್ಪದ ದೀಪ ಹಚ್ಚಿದ್ರೆ ರಾಯರಿಗೆ ಎಷ್ಟೋ ಪ್ರೀತಿ ಆಗುತ್ತೆ. ರಾಯರಿಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ಆದರೆ ಇಲ್ಲಿ ಮಲ್ಲಿಗೆ ಹೂವು ಸಿಕ್ಕೋದಿಲ್ಲ, ಅದರಲ್ಲೂ ಈ ಸೀಸನಲ್ಲಂತೂ ಸಿಕ್ಕೋದಿಲ್ಲ. ಇನ್ನೊಂದು ಸ್ವಲ್ಪ ದಿನ ಹೋದರೆ ಸಿಗ್ಬೋದು. ಇಲ್ಲಿ ಬಿಸಿಲಿಗೆ ಬೇಗನೆ ಬಾಡೋಗ್ಬಿಡುತ್ತೆ ಮಲ್ಲಿಗೆ ಹೂವು, ಹಾಗಾಗಿ ಜಾಸ್ತಿ ಇಲ್ಲಿ ಮಲ್ಲಿಗೆ ಹೂವನ್ನ ತರಿಸೋದಿಲ್ಲ. ನಮ್ಮಮ್ಮ ಹೇಳ್ತಾಯಿದ್ರು ಮಲ್ಲಿಗೆ ಹೂವು ಆಲ್ರೆಡಿ ಸೀಸನ್ ಸ್ಟಾರ್ಟ್ ಆಗಿದೆ ಬೆಂಗಳೂರಲ್ಲಿ ಅಂತಂದ್ಬಿಟ್ಟು. ನಾನು ಹೇಳಿದೆ ಒಂದು ಕಾಲು ಕೆ ಜಿ ಕೊಟ್ಟು ಕಳಿಸ್ಬಿಡಮ್ಮ, ನನಗೆ ಬೇಕಾಗುತ್ತೆ ಅಂತಂತ. ರಾಯರಿಗೆ ಮಲ್ಲಿಗೆ ಹೂವು ಹಾಗೆ ಹಲಸಿನ ಹಣ್ಣು, ಮಾವಿನ ಹಣ್ಣು ಅಂದರೆ ತುಂಬಾ ಪ್ರೀತಿ. ಹಾಗೆ ಗೆಜ್ಜೆ ವಸ್ತ್ರ, ತುಳಸಿ ದಳ. ನೈವೇದ್ಯಕ್ಕೆ ಅವ್ರಿಗೆ ಗಸಗಸೆ ಪಾಯಸ ಅಂದರೆ ತುಂಬಾ ಇಷ್ಟ. ನಾನಿವಾಗ ಒಂದು ಟೇಬಲ್ ಮೇಲೆ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ ತುಪ್ಪದ ದೀಪ ಹಚ್ಚೋದಕ್ಕೋಸ್ಕರ. ನಮ್ಮನೇಲಿ ದೇವ್ರ ಮನೆ ಇಲ್ಲ ಅಲ್ವಾ, ಹಾಗಾಗಿ ಒಂದು ಟೇಬಲ್ ಮೇಲೆ ನಾವು ದೇವ್ರ ಫೋಟೋಗಳನ್ನೆಲ್ಲ ಇಟ್ಕೊಂಡಿದ್ದೀವಿ. ತುಪ್ಪದ ದೀಪ ಇಡೋದಕ್ಕೆ ಅಲ್ಲಿ ಜಾಗ ಸಾಕಾಗೋದಿಲ್ಲ, ಹಾಗಾಗಿ ಒಂದು ಮಣೆ ಮೇಲೆ ನಾನು ಒಂದು ಪ್ಲೇಟ್ನ ಇಟ್ಬಿಟ್ಟು ಆ ಪ್ಲೇಟಿಗೆ ಸುತ್ತ ನಾನು ಅರಿಶಿನ ಕುಂಕುಮ ಅಂದರೆ ಗಂಧ, ಅರಿಶಿನ ಕುಂಕುಮ, ಹೂವು ಇಟ್ಬಿಟ್ಟು ಆನಂತರ ಮಣ್ಣಿನ ದೀಪದಲ್ಲಿ ನಾನು ತುಪ್ಪದ ದೀಪನ ಹಚ್ತೀನಿ. ಮಣ್ಣಿನ ದೀಪದಲ್ಲಿ ಯಾವುದೇ ದೇವ್ರಿಗಾಯಿತು ನಾವು ವ್ರತ ಮಾಡಬೇಕಾದ್ರೆ ಮಣ್ಣಿನ ದೀಪದಲ್ಲೇ ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಮಣ್ಣಿನ ದೀಪಕ್ಕಿಂತ ಶ್ರೇಷ್ಠವಾದ ದೀಪ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಏಳನೇ ವಾರದ ವ್ರತ ಮುಗಿಯೋ ತನಕ ಕೂಡ ನಾನು ಒಂದೇ ದೀಪನ ಯೂಸ್ ಮಾಡ್ಕೊಂಡಿದ್ದೀನಿ, ಎಲ್ಲೂ ಚೇಂಜ್ ಮಾಡ್ಕೊಂಡಿಲ್ಲ. ಅದೇ ದೀಪನ ನಾವು ಒರೆಸಿ ನೀಟಾಗಿ ಆನಂತರ ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಇಟ್ಟು ಬತ್ತಿನ ಹಾಕ್ಕೊಳ್ತಾ ಇದ್ದೀನಿ. ಜೋಡಿ ಬತ್ತಿನೇ ಯೂಸ್ ಮಾಡಬೇಕು ನಾವು. ಯಾವುದೇ ದೀಪ ಹಚ್ಚಬೇಕಾದ್ರೂ ಆಯಿತು, ಒಂಟಿ ಬತ್ತಿನ ಯೂಸ್ ಮಾಡ್ಕೋಬಾರ್ದು. ಇವಾಗ ನಾನು ಮಾಡ್ತಾರೋ ವ್ರತ ಬಂದು ಎರಡನೇ ಸಲ ಮಾಡ್ತಾಯಿರೋ ವ್ರತ. ಫಸ್ಟು ಒಂದು ಸಲ ಮಾಡಿದ್ದೆ, ಅದು ನಾವು ಮಠಕ್ಕೆ ಹೋಗ್ಬಿಟ್ಟು ತುಪ್ಪದ ದೀಪನ ಹಚ್ಬಿಟ್ಟು ಬರ್ತಾಯಿದ್ದೆ. ಅಂದರೆ ಸೇಮ್ ಇದೇ ಪ್ರೋಸೆಸ್ಸಲ್ಲಿ ನಾನು ಪೂಜೆ ಮಾಡಿಬಿಟ್ಟು ಮಠಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿ ಅಲ್ಲೇ ಪ್ರಸಾದ ತೊಗೊಬರ್ತಾಯಿದ್ದೆ. ಆದರೆ ಇವಾಗ ಮನೇಲೇ ಪೂಜೆ ಮಾಡಿ ತುಪ್ಪದ ದೀಪ ಹಚ್ಚಿ ಆನಂತರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಬರ್ತಿದ್ದೆ. ರಾಯರ ಮಠಕ್ಕೆ ಹೋಗ್ಬಿಟ್ಟು ನಾನು ತುಪ್ಪದ ದೀಪ ಹಚ್ತಿದ್ದೆ ಅಂತ ಹೇಳಿದ್ನಲ್ಲ, ಆವಾಗ ನಾನು ಪ್ರತಿ ವಾರ ದೀಪ ಮತ್ತು ಪ್ಲೇಟು ಎಲ್ಲನೂ ಚೇಂಜ್ ಮಾಡ್ತಾಯಿದ್ದೆ.
ಪ್ರತಿ ವಾರ ನಾನು ದೀಪ ಹಚ್ಚಿಬಿಟ್ಟು ಮನೆಗೆ ಬಂದುಬಿಡ್ತಾಯಿದ್ದೆ, ಅಲ್ಲೇ ಇರ್ತಾ ಇರಲಿಲ್ಲ. ನಾನು ನೆಕ್ಸ್ಟ್ ವೀಕ್ ಹೋಗೋಷ್ಟೊತ್ತಿಗೆ ಅದನ್ನ ತೆಗೆದು ಬಿಡೋರು. ಸೊ ಹುಡ್ಕೋಕ್ಕಾಗ್ತಾ ಇರಲಿಲ್ಲ ಅದನ್ನ. ಹಾಗಾಗಿ ಪ್ರತಿ ವಾರ ನಾನು ಚೇಂಜ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ನಾನಿಲ್ಲಿ ಒಂದು ಬಟ್ಲಲ್ಲಿ ಮಂತ್ರಾಕ್ಷತೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ, ಅದಕ್ಕೆ ಸ್ವಲ್ಪ ಸುಣ್ಣ, ಹಾಗೆ ಅರಶಿನ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ತುಪ್ಪ ಅಥವಾ ಹಾಲು ಏನಾದರೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಮಾಡಿದ್ರೆ ಮಂತ್ರಾಕ್ಷತೆ ರೆಡಿ ಆಗುತ್ತೆ. ನಮಗೆ ಈ ಪೂಜೆಗೆ ಬೇಕಾಗಿರೋದು ಮಂತ್ರಾಕ್ಷತೆ, ತುಳಸಿ ದಳ, ಹಾಗೆ ಗೆಜ್ಜೆ ವಸ್ತ್ರ, ಹಾಗೆ ತುಪ್ಪದ ದೀಪ. ಇಷ್ಟಾದರೆ ಸಾಕು. ಜಾಸ್ತಿ ಅಲಂಕಾರ ಮಾಡಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ಅದು ನಿಮ್ಮ ನಿಮ್ಮ ಪ್ರೀತಿ, ನಿಮ್ಮ ನಿಮ್ಮ ಶಕ್ತಿ ಅಷ್ಟೇ. ಇಷ್ಟಿದ್ದರೆ ನಾವು ರಾಯರ ಪೂಜೆ ಆರಾಮಾಗಿ ಮಾಡ್ಬೋದು. ರಾಯರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಅಂದರೆ ಬಂದ ತಕ್ಷಣ ಅರಿಶಿನ ಕುಂಕುಮ ಎಲ್ಲ ಇಡೋದಕ್ಕೆ ಅಥವಾ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಎದ್ದಾಗಲಿಂದ ನಾವು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಅಂತ ಹೇಳ್ಕೊಂಡು ಹೇಳ್ಕೊಂಡೆ ನಾವು ಪೂಜೆ ಮಾಡ್ತಾ ಇರಬೇಕಾಗುತ್ತೆ ಮತ್ತು ರೆಡಿ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಈ ರೀತಿ ನಾವು ಪ್ರತಿಯೊಂದು ಸಲ ನಾವು ರಾಘವೇಂದ್ರ ಸ್ವಾಮಿಯವರ ನಾಮ ಜಪ ಮಾಡ್ಕೊಳ್ಳೋದ್ರಿಂದ, ಈ ರೀತಿ ಅವರ ಸ್ತೋತ್ರ ಹೇಳ್ಕೊಳ್ಳೋದ್ರಿಂದ ರಾಯರಿಗೆ ತುಂಬಾ ಪ್ರೀತಿಯಾಗುತ್ತೆ. ನಿಜವಾಗ್ಲೂ ನೀವು ಎಷ್ಟು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ವಾ, ರಾಯ ರಾಘವೇಂದ್ರ ಸ್ವಾಮಿಯವರು ನೀವು ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅಂತ ನಾನು ಹೇಳೋದಿಲ್ಲ. ಆದರೆ ನೀವು ಕೇಳಿದ್ರಲ್ಲಿ ನಿಮಗೆ ಏನು ಮುಖ್ಯವಾಗಿ ಬೇಕಾಗಿದೆಯೋ ಅದನ್ನ ಆರಿಸ್ಕೊಂಡು ತಕ್ಷಣ ಅವ್ರು ಕೊಟ್ಟೇ ಕೊಡ್ತಾರೆ. ಇದಕ್ಕೆ ನಾನೇ ಸಾಕ್ಷಿ. ನಾವು ಕೆಲವೊಂದು ಸರಿ ರಾಯರ ಮುಂದೆ ಬೇಡಿಕೆ ಇಟ್ಟಾಗ ರಾಯರು ಅನುಗ್ರಹಿಸಲ್ಲ. ಏನಕ್ಕೆ ಅಂತಂದರೆ ರಾಯರಿಗೆ ನಮ್ಮ ಮುಂದಿನ ಜೀವನದ ಬಗ್ಗೆ ತುಂಬಾ ಕಾಳಜಿ ಇರುತ್ತೆ, ಪ್ರೀತಿ ಇರುತ್ತೆ. ಅವರು ನಮ್ಮ ಭವಿಷ್ಯನ ಅರ್ಥ ಮಾಡ್ಕೊಂಡಿರ್ತಾರೆ. ಆದರೆ ನಮಗೆ ಅದರ ಅರಿವು ಕೂಡ ಇರೋದಿಲ್ಲ. ಅವರು ಪ್ರತಿಯೊಂದನ್ನು ಯೋಚನೆ ಮಾಡಿಕೊಂಡು ಇವರಿಗೆ ಯಾವ ರೀತಿ ಅನುಗ್ರಹ ಮಾಡಿದ್ರೆ, ಯಾವ ರೀತಿ ವರನ ನೀಡಿದ್ರೆ ಇವರಿಗೆ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ಯೋಚನೆ ಮಾಡಿ ನಮಗೆ ವರನ ನೀಡ್ತಾರೆ. ನಾವು ಎಲ್ಲಿದ್ದರೆ ಚೆನ್ನಾಗಿರ್ತೀವಿ, ನಮಗೆ ಏನನ್ನ ಕೊಟ್ಟರೆ ನಾವು ನೆಮ್ಮದಿಯಾಗಿರ್ತೀವಿ ಅಂತಂದ್ಬಿಟ್ಟು ಯೋಚನೆ ಮಾಡಿಕೊಂಡು ಅನುಗ್ರಹಿಸ್ತಾರೆ ಹೊರತು ನಾವು ಕೇಳಿದ್ನೆಲ್ಲ ರಾಯರು ಕೊಡೋದಿಲ್ಲ. ಅವ್ರಿಗೆ ನಮ್ಮ ಭವಿಷ್ಯದ ಬಗ್ಗೆ ತುಂಬಾ ಪ್ರೀತಿ ಇರುತ್ತೆ. ನಾವು ಬೆಳಗಿರೋದೆಲ್ಲ ಹಾಲು ಅಂತ ನಂಬಿಡ್ತೀವಿ, ಎಲ್ಲರನ್ನೂ ನಂಬ್ತೀವಿ, ಹಿಂದೆ ಮುಂದೆ ನೋಡೋದಿಲ್ಲ, ಏನಿಲ್ಲ. ಯಾರಾದರೂ ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರೆ ಸಾಕು, ಓ ಇವರೇ ಸರಿ, ಇವರೇ ಒಳ್ಳೆಯವರು ಅಂತ ಅಂದ್ಕೊಳ್ತೀವಿ. ಆದರೆ ರಾಯರಿಗೆ ಪ್ರತಿಯೊಂದು ವಿಷಯನೂ ಗೊತ್ತಿರುತ್ತೆ, ಯಾರು ಯಾವ ರೀತಿ ಸರಿ, ಇವ್ರಿಗೆ ಯಾವ ರೀತಿ ಮೋಸ ಮಾಡ್ತಾಯಿದ್ದಾರೆ, ಇವರಿಗೆ ಇವ್ರು ಸರಿ ಹೋಗಲ್ಲ ಅಂತ ಎಲ್ಲನೂ ಅರ್ಥ ಮಾಡಿಕೊಂಡು ಅವರು ನಮಗೆ ಬೇಕಾದನ್ನ ಮಾತ್ರ ಅನುಗ್ರಹಿಸ್ತಾರೆ. ಕೆಲವೊಂದ್ಸಲಿ ರಾಯರು ನಮಗೆ ಅನುಗ್ರಹ ಮಾಡಿರೋದಿಲ್ಲ, ಹಾಗೆ ನಾವು ಮಾಡಿರೋ ಪೂಜೆ ಕೂಡ ಅವ್ರಿಗೆ ಗೊತ್ತೇ ಇರಲ್ಲ. ಕಾರಣ ಏನೆಂದರೆ ರಾಯರು ಮೂಲರಾಮನ ಧ್ಯಾನದಲ್ಲಿರ್ತಾರೆ. ರಾಯರ ನಾಲ್ಕು ದಿಕ್ಕಲ್ಲೂ ಕೂಡ ದೇವತೆಗಳಿರ್ತಾರೆ. ಪಂಚಮುಖಿ ಆಂಜನೇಯ ಸ್ವಾಮಿ, ಹಾಗೆ ನರಸಿಂಹ ದೇವರು, ಶ್ರೀಕೃಷ್ಣ ಪರಮಾತ್ಮ, ಹಾಗೆ ರಾಯರ ಬಲಭಾಗದಲ್ಲಿ ವೇದವ್ಯಾಸರಿರ್ತಾರೆ. ರಾಯರ ಹೃದಯ ಭಾಗದಲ್ಲಿ ಶ್ರೀರಾಮಚಂದ್ರ ಇರ್ತಾರೆ. ಸೊ ರಾಯರು ಯಾವಾಗಲೂ ಮೂಲರಾಮನ ಧ್ಯಾನದಲ್ಲಿರ್ತಾರೆ. ನಾವು ಯಾವುದೇ ವ್ರತ ಅಥವಾ ಪೂಜೆ ಸೇವೆ ಮಾಡಿದಾಗ ವೇದವ್ಯಾಸರಿಗೆ ಹೇಳಿ ಬರಬೇಕಂತೆ, ವೇದವ್ಯಾಸರೇ ನಾವು ಈ ರೀತಿ ಸೇವೆ ಮಾಡಿದ್ದೀವಿ, ರಾಯರಿಗೆ ಹೇಳಿ ಅನುಗ್ರಹ ಮಾಡಬೇಕು ಅಂತಂದ್ಬಿಟ್ಟು. ನನಗೂ ಕೂಡ ಇದು ಗೊತ್ತಿರಲಿಲ್ಲ.
ಗೊತ್ತಿರೋರೊಬ್ಬರು ಹೇಳಿದ್ರು, ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನಾವು ವ್ರತ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಫಸ್ಟು ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ಯಾವುದೇ
ಈ ವ್ರತನ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಮಾಡ್ಕೋಬೇಕಾಗತ್ತೆ. ಆಗಲಿಲ್ಲ ಅನ್ನೋರು ಒಂಬತ್ತು ಗಂಟೆ ಒಳಗಾದ್ರೂ ಮಾಡ್ಕೋಬೇಕಾಗತ್ತೆ.
ಮಾಡ್ತಾರೋ ಪೂಜೆ ಯಾವುದೇ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ಸಂಪೂರ್ಣವಾಗಲಿ ಪೂಜೆ ಅಂತಂದ್ಬಿಟ್ಟು ಗಣೇಶನಲ್ಲಿ ಫಸ್ಟು ಪ್ರಾರ್ಥನೆ ಮಾಡಿಕೊಂಡು, ಆನಂತರ ಮನೆ ದೇವರು ಅಥವಾ ಕುಲದೇವ್ರಿಗೂ ಕೂಡ ಪ್ರಾರ್ಥನೆ ಮಾಡಿಕೊಂಡು ನಮಗೆ ಆದಷ್ಟು ಬೇಗ ರಾಯರು ಅನುಗ್ರಹಿಸಲಿ ಅಂತಂದ್ಬಿಟ್ಟು ಆನಂತರ ರಾಯರ ಹತ್ರನೂ ಕೂಡ ಪ್ರಾರ್ಥನೆ ಮಾಡ್ಕೋಬೇಕು. ನಾನು ಈ ರೀತಿ ಪೂಜೆ ಮಾಡ್ತಾಯಿದ್ದೀನಿ, ಆದಷ್ಟು ಬೇಗ ನನ್ನ ಸೇವೆಗೆ ಫಲ ಕೊಡಿ ಭಗವಂತ ಅಂತಂದ್ಬಿಟ್ಟು ಪ್ರಾರ್ಥನೆ ಮಾಡ್ಕೋಬೇಕು.
ಫಸ್ಟ್ ಟೈಮ್ ಈ ವ್ರತ ಮಾಡೋರು ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲನೇ ವಾರದ ಪೂಜೆ ಮಾಡಬೇಕಾಗತ್ತೆ. ಆಮೇಲೆ ಒಂಬತ್ತು ಗಂಟೆ ಒಳಗೆ ಮಾಡಿಕೊಂಡ್ರೂ ಸಾಕು.
ರಾಯರ ಹತ್ರನೂ ಕೂಡ ನಮ್ಮ ಬೇಡಿಕೆಗಳನ್ನ ಕೇಳಿಕೊಂಡು ಮಂತ್ರಾಕ್ಷತೆ ಹಾಕಾದ್ಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಆನಂತರ ಮಂಗಳಾರತಿ ಮಾಡಿ ನೈವೇದ್ಯನ ದೇವರಿಗೆ ಸಮರ್ಪಿಸಬೇಕಾಗತ್ತೆ. ಅಂದರೆ ದೇವರಿಗೆ ನಾವು ನೈವೇದ್ಯನ ಸಮರ್ಪಿಸಲಿಲ್ಲ ಅಂತಂದರೆ ದೇವರು ಸ್ವೀಕಾರ ಮಾಡೋದಿಲ್ವಂತೆ. ಹಾಗೆ ನೈವೇದ್ಯ ಇಟ್ಟಾದಮೇಲೆ ಹಾಲೇ ಆಗಲಿ ಅಥವಾ ಏನಾದರೂ ನೈವೇದ್ಯ ಇಟ್ಟಾಗ ಅದ್ರ ಜೊತೆ ಒಂದು ಗ್ಲಾಸ್ ನೀರು ಇಡಬೇಕಂತೆ. ಆ ದೇವರು ನೈವೇದ್ಯ ಎಲ್ಲ ತಿಂದಾದಮೇಲೆ ನೀರನ್ನ ಹುಡುಕ್ತಾ ಇರ್ತಾರಂತೆ, ನೀರು ಬೇಕು ಅಂತ ಅಂದ್ಬಿಟ್ಟು. ನಮ್ಗೆ ನಮಗೂ ಕೆಲವೊಂದು ವಿಷಯಗಳು ಗೊತ್ತಿರಲ್ಲ, ಯಾರಾದರೂ ಹೇಳಿದಾಗ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು. ದೇವರು ಏನಕ್ಕೆ ನೈವೇದ್ಯ ಸ್ವೀಕರಿಸಲ್ಲ ಅಂತಂದರೆ, ಫಾರ್ ಎಕ್ಸಾಂಪಲ್ ನಾವೇ ಯಾರ ಮನೆಗಾದರೂ ಹೋದಾಗ ಅವರು ತಿನ್ನೋಕ್ಕೆ ಏನಾದರೂ ಕೊಟ್ಟರೆ ನಾವು ತಿಂತೀವ, ಅವ್ರು ಹೇಳ್ದೇನೆ ಅವರು ತಗೊಳ್ಳಿ ತಿನ್ನಿ ಅಂತ ಹೇಳಿದಾಗ ನಾವು ತಿಂತೀವಿ. ನಮಗೂ ಒಂಥರ ಸಂಕೋಚ, ಏನು ಅಂದ್ಕೊಳ್ತಾರೆ ಏನೋ ಅಂತ ಅಂದ್ಬಿಟ್ಟು. ದೇವ್ರಿಗೂ ಕೂಡ ಅದೇ ರೀತಿ ಇರುತ್ತಂತೆ. ಅದಕ್ಕೋಸ್ಕರ ಪೂಜೆ ಎಲ್ಲ ಆದಮೇಲೆ ಈ ರೀತಿ ದೇವರಿಗೆ ನೈವೇದ್ಯನ ಸಮರ್ಪಿಸ್ಬೇಕಂತೆ. ಆನಂತರ ದೇವರು ಸ್ವೀಕಾರ ಮಾಡ್ತಾರೆ ಅಂತ ಹೇಳ್ತಾರೆ. ಇವಾಗ ಪೂಜೆ ಎಲ್ಲ ಆಯಿತು, ದೇವ್ರಿಗೂ ಕೂಡ ನೈವೇದ್ಯ ಎಲ್ಲ ಸಮರ್ಪಿಸಿದ್ದಾಯಿತು. ಈ ರೀತಿ ಪೂಜೆ ಮುಗಿದ ತಕ್ಷಣ ಹತ್ರದಲ್ಲೇ ರಾಯರ ಮಠ ಏನಾದರೂ ಇದ್ದರೆ ಹೋಗ್ಬಿಟ್ಟು ಬನ್ನಿ, ರಾಯರ ದರ್ಶನ ಮಾಡ್ಕೊಂಬನ್ನಿ. ನಮ್ಮನೇಲಿ ದೇವ್ರ ಮನೆಯೆಲ್ಲ ಏನಿಲ್ಲ, ಹಾಗಾಗಿ ತುಪ್ಪದ ದೀಪನ ಈ ರೀತಿ ಒಂದು ಮಣೆ ಮೇಲೆ ರಂಗೋಲಿ ಇಟ್ಟು ಇಟ್ಟಿದ್ದೀನಿ. ನಾನು ಗುರುವಾರ ಒಂದು ಉಪವಾಸ ಇರ್ತೀನಿ. ಮಧ್ಯಾಹ್ನ ರಾಯರ ಮಠಕ್ಕೆ ಹೋಗಿ ಅಲ್ಲಿ ರಾಯರ ದರ್ಶನ ಮಾಡಿಕೊಂಡು ತುಳಸಿ ತೀರ್ಥ ತೊಗೊಂಡಾದಮೇಲೆ ನಾನು ಉಪವಾಸನ ಕೈ ಬಿಡ್ತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ತುಂಬಾ ನನಗೆ ಮುಖ್ಯ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.